ಸ್ನೇಹಿತರೆ, ಭಾರತದ Lok Sabha ಯ ಐನೂರ ನಲವತ್ಮೂರು ಕ್ಷೇತ್ರಗಳಿಗೆ ಚುನಾವಣೆಯ ದಿನಾಂಕ ಈಗ ಪ್ರಕಟ ಆಗಿದೆ. ಏಳು ಹಂತಗಳಲ್ಲಿ ಮತದಾನ ನಡೆಯುತ್ತೆ. ಮೊದಲನೇ ಹಂತ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಏಪ್ರಿಲ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹನ್ನೊಂದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವ್ಯಾಪ್ತಿಯ ಕ್ಷೇತ್ರಗಳು ಬರುತ್ತೆ. ನೂರ ಎರಡು Lok Sabha ಕ್ಷೇತ್ರಗಳು ಬರುತ್ತೆ. ಎರಡನೇ ಹಂತ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು. ಇದರಲ್ಲಿ ಹನ್ನೆರಡು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಎಂಬತ್ತೊಂಬತ್ತು Lok Sabha ಕ್ಷೇತ್ರಗಳು ಬರ್ತವೆ. ಇದರಲ್ಲಿ Karnataka ದ ದಕ್ಷಿಣ ಭಾಗದ ಕ್ಷೇತ್ರಗಳು ಕೂಡ ಬರ್ತವೆ. ಯಾವೆಲ್ಲ ಕ್ಷೇತ್ರಗಳು ಅಂತ ನಾವೀಗ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Karnataka ದ ಕ್ಷೇತ್ರಗಳು ಇದರಲ್ಲಿ ಅಂದ್ರೆ ಇಪ್ಪತ್ತಾರನೇ ತಾರೀಕು ವೋಟಿಂಗ್ ಮಾಡುತ್ತಲ್ಲ Karnataka ಮೊದಲ ಬಾರಿಗೆ, ಯಾವೆಲ್ಲ ಕ್ಷೇತ್ರಗಳು ಅಂತ ನಾವೀಗ ಕ್ವಿಕ್ ಆಗಿ ನೋಡೋಣ. ಇಲ್ಲಿ ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ Lok Sabha ಕ್ಷೇತ್ರದ ವೋಟಿಂಗ್ ನಡೆಯುತ್ತೆ ಇಪ್ಪತ್ತಾರನೇ ತಾರೀಕು. ಇನ್ನು ಮೂರನೇ ಹಂತ ನೋಡಿದ್ರೆ ಮೇ ಏಳನೇ ತಾರೀಕು ಈ ವೋಟಿಂಗ್ ನಡೆಯುತ್ತೆ. ಇದಕ್ಕೆ ಒಂಬತ್ತು ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ತೊಂಬತ್ನಾಲ್ಕು Lok Sabha ಕ್ಷೇತ್ರಗಳಿಗೆ ವೋಟಿಂಗ್ ನಡೆಯುತ್ತೆ. ಇದರಲ್ಲಿ Karnataka ದ ಉತ್ತರ ಭಾಗದ ಕ್ಷೇತ್ರಗಳು ಕೂಡ ಇವೆ. ಹಾಗಾದ್ರೆ Karnataka ದ ಯಾವೆಲ್ಲ ಕ್ಷೇತ್ರಗಳು ಈ ಹಂತದಲ್ಲಿ ವೋಟಿಂಗ್ ಹೋಗುತ್ತೆ ಅಂತ ನೋಡಿದ್ರೆ ಚಿಕ್ಕೋಡಿ, ಬೆಳಗಾಂ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗ. ಅಂದ್ರೆ ದೇಶಕ್ಕೆ ನಡೆಯೋ ಏಳು ಹಂತಗಳಲ್ಲಿ ಎರಡು ಮತ್ತು ಮೂರನೇ ಹಂತದಲ್ಲಿ Karnataka ಕ್ಕೆ ವೋಟಿಂಗ್ ಆಗುತ್ತೆ. ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಹದಿನಾಲ್ಕು ಹದಿನಾಲ್ಕು ಮಾಡ್ಕೊಂಡಿದ್ದಾರೆ. ದೇಶಕ್ಕೆ ಎರಡನೇ ಹಂತದ ವೋಟಿಂಗ್ ನಡಿಬೇಕಾದ್ರೆ ನಮ್ಮಲ್ಲಿ Karnataka ದ ದಕ್ಷಿಣ ಭಾಗದಲ್ಲಿ ವೋಟಿಂಗ್ ನಡೆಯುತ್ತೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ. ದೇಶಕ್ಕೆ ಮೂರನೇ ಹಂತದಲ್ಲಿ ವೋಟಿಂಗ್ ನಡಿಬೇಕಾದ್ರೆ Karnataka ದಲ್ಲಿ ಉತ್ತರ Karnataka ಭಾಗದ ಹದಿನಾಲ್ಕು ಕ್ಷೇತ್ರಗಳಿಗೆ ವೋಟಿಂಗ್ ನಡೆಯುತ್ತೆ. ಅಲ್ಲಿ ಮುಗೀತು Karnataka ದ್ದು. ಬಟ್ ದೇಶದ್ದು ಇನ್ನೂ ಕೂಡ ನಾಲ್ಕು ಹಂತಗಳು ಬಾಕಿ ಇವೆ. ನಾಲ್ಕನೇ ಹಂತ ಮೇ ಹದಿಮೂರನೇ ತಾರೀಕು ನಡೆಯುತ್ತೆ. ಇದರಲ್ಲಿ ಎಂಟು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ತೊಂಬತ್ತಾರು Lok Sabha ಕ್ಷೇತ್ರಗಳು ಕವರ್ ಆಗ್ತವೆ. ಐದನೇ ಹಂತ ದೇಶದಲ್ಲಿ Lok Sabha ಚುನಾವಣೆ ಇಪ್ಪತ್ತನೇ ತಾರೀಕು ಮೇ ತಿಂಗಳು ವೋಟಿಂಗ್ ಆಗುತ್ತೆ. ಏಳು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ನಲವತ್ತೊಂಬತ್ತು Lok Sabha ಕ್ಷೇತ್ರಗಳು ಇದರಲ್ಲಿ ಕವರ್ ಆಗುತ್ತೆ. ಆರನೇ ಹಂತ ಮೇ ಇಪ್ಪತ್ತೈದನೇ ತಾರೀಕು ನಡೆಯುತ್ತೆ ವೋಟಿಂಗ್. ಐದು ರಾಜ್ಯಗಳ ಕ್ಷೇತ್ರಗಳು ಕವರ್ ಆಗುತ್ತೆ, ಐವತ್ತೇಳು Lok Sabha ಕ್ಷೇತ್ರಗಳು. ಏಳನೇ ಹಂತ ಕಡೆಯ ಹಂತ ಜೂನ್ ಒಂದನೇ ತಾರೀಕು ವೋಟಿಂಗ್ ನಡೆಯುತ್ತೆ. ಐದು ರಾಜ್ಯಗಳ ಐವತ್ತೇಳು Lok Sabha ಕ್ಷೇತ್ರಗಳು ಇದರಲ್ಲಿ ಕವರ್ ಆಗುತ್ತೆ. ಮತ ಎಣಿಕೆ ಅಂದರೆ ರಿಸಲ್ಟ್ ಡೇ ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ದಿನ ಭಾರತದ ಮುಂದಿನ ಕೇಂದ್ರ ಸರ್ಕಾರ ಯಾವ ಪಕ್ಷದ್ದು, ಯಾವ ಪಕ್ಷಕ್ಕೆ ಮೆಜಾರಿಟಿ ಬರ್ತಾ ಇದೆ ಅಥವಾ ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ಸೀಟ್ ಬರ್ತಾ ಇದೆ, ಯಾರು ಪ್ರಧಾನಿಯಾಗಬಹುದು, ಇದೆಲ್ಲವೂ ಸ್ಪಷ್ಟವಾಗೋ ದಿನ.
ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ ಎಣಿಕೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ವೇಳೆಗೆಲ್ಲ ಕ್ಲಿಯರ್ ಪಿಕ್ಚರ್ ಸಿಕ್ ಆಗಿ ಹೋಗಿರುತ್ತೆ. ಸ್ನೇಹಿತರೆ, ಈ Lok Sabha ಚುನಾವಣೆಯ ಜೊತೆಗೆ ನಾಲ್ಕು ರಾಜ್ಯಗಳ ವಿಧಾನಸಭೆಗೂ ಕೂಡ ವೋಟಿಂಗ್ ನಡೆಯುತ್ತೆ. ಆಂಧ್ರ ಪ್ರದೇಶ, ಇದಕ್ಕೆ Lok Sabha ಚುನಾವಣೆ ಒಟ್ಟಿಗೇನೆ ಸೈಮಲ್ಟೇನಿಯಸ್ಲಿ ವೋಟಿಂಗ್ ಆಗುತ್ತೆ. ಮೇ ಹದಿಮೂರನೇ ತಾರೀಕು ಆಂಧ್ರ ಪ್ರದೇಶದ ಕವರ್ ಆಗುತ್ತೆ. ಅರುಣಾಚಲ ಪ್ರದೇಶ ಹತ್ತೊಂಬತ್ತನೇ ತಾರೀಕು, ಸಿಕ್ಕಿಂ ಹತ್ತೊಂಬತ್ತನೇ ತಾರೀಕು, ಒಡಿಶಾ ಮೂರು ಹಂತಗಳಲ್ಲಿ ಹದಿಮೂರು ಮೇ, ಇಪ್ಪತ್ತಾರು ಮೇ ಹಾಗೂ ಇಪ್ಪತ್ತೊಂಬತ್ತು ಮೇ. ಇನ್ನು Lok Sabha ಚುನಾವಣೆಯಲ್ಲಿ ಕೆಲವು ರಾಜ್ಯಗಳಲ್ಲಿ ಐದು ಹಂತದ ಮತದಾನ ಆಗುತ್ತೆ. ಎಲ್ಲೆಲ್ಲಿ? ಮಹಾರಾಷ್ಟ್ರ ಮತ್ತು ಜಮ್ಮು ಕಾಶ್ಮೀರ ಐದು ಹಂತಗಳಲ್ಲಿ ವೋಟಿಂಗ್ ಆಗುತ್ತೆ. ಅಲ್ಲಿ ಸ್ಪ್ರೆಡ್ ಮಾಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಂತೂ ಇರುವ ಐದು ಕ್ಷೇತ್ರಕ್ಕೆ ಒಂದೊಂದು ಹಂತಗಳಲ್ಲಿ ಬೇರೆ ಬೇರೆ ಹಂತಗಳಲ್ಲಿ, ಅಂದರೆ ಪ್ರತಿ Lok Sabha ಕ್ಷೇತ್ರಕ್ಕೂ ಬೇರೆ ಬೇರೆ ಹಂತದಲ್ಲಿ ವೋಟಿಂಗ್ ಆಗುತ್ತೆ. ಇನ್ನು ಮೂರು ರಾಜ್ಯಗಳಲ್ಲಿ ಏಳು ಹಂತದಲ್ಲಿ ವೋಟಿಂಗ್ ಆಗುತ್ತೆ. ಸೆನ್ಸಿಟಿವ್ ಸ್ಟೇಟ್ಸ್ ಇವೆಲ್ಲ ಕೂಡ ದೊಡ್ಡ ಸ್ಟೇಟ್ಸ್ ಕೂಡ ಹೌದು. ಯಾವುದೆಲ್ಲ? ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ ಒಂದೇ ಸ್ಟ್ರೆಚ್ಚಲ್ಲಿ ಬರ್ತವೆ. ಉತ್ತರ ಭಾರತದಿಂದ ಈಶಾನ್ಯದ ಕಡೆಗೆ, ಪಶ್ಚಿಮದ ಕಡೆಗೆ. ಈ ಮೂರು ರಾಜ್ಯಗಳಲ್ಲಿ ಏಳು ಹಂತಗಳಲ್ಲಿ ವೋಟಿಂಗ್ ಆಗುತ್ತೆ. ಜೊತೆಗೆ ದೇಶದ ಬೇರೆ ಬೇರೆ ಕಡೆ ಬಾಕಿ ಇರೋ ಒಟ್ಟು ಇಪ್ಪತ್ತಾರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಕೂಡ ನಡೆಯುತ್ತೆ. Karnataka ವು ಸೇರಿದಂತೆ ಹದಿನೈದು ರಾಜ್ಯಗಳ ಇಪ್ಪತ್ತಾರು ವಿಧಾನಸಭಾ ಕ್ಷೇತ್ರಗಳು ಇದರಲ್ಲಿ ಬರ್ತವೆ. ಇನ್ನು ಜೂನ್ ಇಪ್ಪತ್ನಾಲ್ಕನೇ ತಾರೀಕು Parliament ಎಕ್ಸ್ಪೈರಿ ಇರುವಂಥದ್ದು. ಅಷ್ಟರ ಒಳಗೆ ಪ್ರಮಾಣ ವಚನ ಕೂಡ ಹೊಸ ಸರ್ಕಾರದ್ದು ನಡೆದು ಹೋಗಿರುತ್ತೆ. ಚುನಾವಣಾ ಆಯೋಗ ಹೇಳ್ತು, ಬೆಸ್ಟ್ ಎಲೆಕ್ಟೆಡ್ ಡೆಮೋಕ್ರಸಿ ಮಾಡೋ ಉದ್ದೇಶ ನಮ್ದು, ಎರಡು ವರ್ಷಗಳ ತಯಾರಿ ನಾವು ನಡೆಸಿದೀವಿ ಅಂತ ಹೇಳಿದ್ರು. ಒಂದಷ್ಟು ಡೇಟಾವನ್ನ ಕೂಡ ಕೊಟ್ಟರು. ಅದನ್ನ ಕೂಡ ನಿಮಗೆ ಕ್ವಿಕ್ ಆಗಿ ಏನೇನು ಹೇಳಿದ್ರು ಅಂತ ಹೇಳ್ತಾ ಹೋಗ್ತೇವೆ. ದೇಶದಲ್ಲಿ ತೊಂಬತ್ತೇಳು ಕೋಟಿ ಮತದಾರರಿದ್ದಾರೆ. ಮೂರ್ ಮೂರು ಖಂಡಗಳು, ಉತ್ತರ ಅಮೆರಿಕ, ಆಮೇಲೆ ನಿಮಗೆ ಈ ಯುರೋಪ್, ಆಸ್ಟ್ರೇಲಿಯಾ, ಇದೆಲ್ಲ ಪಾಪ್ಯುಲೇಷನ್ ಸೇರಿಸಿದ್ರು ಇಷ್ಟು ಮತದಾರರಾಗೋದಿಲ್ಲ ಅಂತ ಹೇಳಿದ್ರು. ಹತ್ತು ಪಾಯಿಂಟ್ ಐದು ಲಕ್ಷ ಪೋಲಿಂಗ್ ಸ್ಟೇಷನ್ಗಳನ್ನು, ಎಷ್ಟು? ಹತ್ತು ಪಾಯಿಂಟ್ ಐದು ಲಕ್ಷ ಮತದಾನ ಕೇಂದ್ರಗಳನ್ನು ಸೆಟಪ್ ಮಾಡ್ತಾ ಇದ್ದಾರೆ. ಒಂದು ಪಾಯಿಂಟ್ ಎಂಟು ಎರಡು ಕೋಟಿ ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ. ಮೊದಲ ಬಾರಿ ಮತ ಹಾಕ್ತಿರೋರಷ್ಟು ಒಂದು ಕೋಟಿ ಎಂಬತ್ತೆರಡು ಲಕ್ಷ. ಯಂಗ್ ವೋಟರ್ಸ್ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರ ಒಳಗಿರುವಂತಹ ಅತ್ಯಂತ ಯಂಗ್ ವೋಟರ್ಸ್ ಎಷ್ಟು? ಹತ್ತೊಂಬತ್ತು ಕೋಟಿ ಎಪ್ಪತ್ನಾಲ್ಕು ಲಕ್ಷ. ಒಟ್ಟು ಎಷ್ಟು ಇ ವಿ ಎಂಗಳನ್ನು ಬಳಸಲಾಗ್ತಾ ಇದೆ? ಐವತ್ತೈದು ಲಕ್ಷ ಇ ವಿ ಎಂಗಳನ್ನು. ಜೊತೆಗೆ ಎಲ್ಲ ಹಂತಗಳಲ್ಲಿ ಇದೆಲ್ಲ ಕೆಲಸ ಮಾಡಬೇಕಾದ್ರೆ ಪ್ರತಿ ಹಂತದಲ್ಲೂ ಪೊಲಿಟಿಕಲ್ ಪಾರ್ಟಿಗಳನ್ನು ಇನ್ವಾಲ್ವ್ ಮಾಡಿಕೊಂಡು, ಅವ್ರಿಗೆ ತೋರಿಸ್ಕೊಂಡು, ಅವ್ರ ಹತ್ರ ಸಲಹೆ ಪಡ್ಕೊಂಡು, ಎಲ್ಲವನ್ನ ಅವ್ರ ಹತ್ರ ನೋಡಿ ಹಿಂಗೆ ಮಾಡ್ತಿದ್ದೀವಿ ಅಂತ ಹೇಳಿಕೊಂಡು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಜೊತೆಗೆ ಪ್ರತಿ ಪೋಲಿಂಗ್ ಸ್ಟೇಷನ್ನಲ್ಲೂ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಇರುತ್ತೆ. ಮಹಿಳೆಯರಿಗೆ, ಪುರುಷರಿಗೆ ಪ್ರತ್ಯೇಕ ಶೌಚಾಲಯ ಇರುತ್ತೆ. ಎಲ್ಲ ಬೇಸಿಕ್ ಫೆಸಿಲಿಟಿ ಕೊಡ್ತೀವಿ ಅಂತ ಹೇಳಿದ್ರು. ಎಂಬತ್ತೈದಕ್ಕಿಂತ ಹೆಚ್ಚಿನ ವಯಸ್ಸಾದವರಿಗೆ ಮತ್ತು ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ವಿಕಲಾಂಗತೆ ಇರೋರಿಗೆ, ದೈಹಿಕವಾದಂತಹ ವಿಕಲಾಂಗತೆ ಇರೋರಿಗೆ, ದಿವ್ಯಾಂಗರಿಗೆ, ಅವರಿಗೆ ನಾವು ಮನೆಗೆ ಹೋಗಿ ಅವರಿಂದ ವೋಟ್ ಪಡ್ಕೊಂಡ್ಬರ್ತೀವಿ, ಅದಕ್ಕೊಂದು ಫಾರ್ಮ್ ಫಿಲ್ ಮಾಡಿಕೊಟ್ರೆ ಸಾಕು ಅಂತ ಹೇಳಿದ್ರು. ಇನ್ನು ಕೆ ವೈ ಸಿ ಅಂತ ಒಂದು ಚುನಾವಣಾ ಆಯೋಗದ ಆ್ಯಪ್ ಇದೆ, ನೋ your candidates ಅಂತ.
ಅದರಲ್ಲಿ ನಿಮ್ಮ ನಿಮ್ಮ ಅಭ್ಯರ್ಥಿಗಳ, ನಿಮ್ಮ ನಿಮ್ಮ Lok Sabha ಕ್ಷೇತ್ರ ವ್ಯಾಪ್ತಿಯ ಅಭ್ಯರ್ಥಿಗಳ ಎಲ್ಲ ಡೀಟೇಲ್, ಅವರ ಆಸ್ತಿ ವಿವರ, ಅವರ ಹಿನ್ನೆಲೆ, ಅವ್ರಿಗೆ ಏನಾದರೂ ಕೇಸಸ್ ಇದೆಯಾ, ಎಲ್ಲ ಅದರಲ್ಲಿ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಕೂಡ ಚುನಾವಣಾ ಆಯೋಗದ ಯಾವ್ಯಾವ್ದು ಡೌನ್ಲೋಡ್ ಮಾಡ್ಕೊಡಿ, ಚುನಾವಣಾ ಆಯೋಗದ ಕೆ ವೈ ಸಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಕ್ಯಾಂಡಿಡೇಟ್ಗಳ ಹಣೆ ಬರಹ ಅಲ್ಲಿ ಕೊಟ್ಟಿರ್ತೀವಿ, ಚೆಕ್ ಮಾಡಿ ಅಂತ ಹೇಳಿದ್ರು. ಇನ್ನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಮೂರು ಮೂರು ಸಲ ನ್ಯೂಸ್ ಪೇಪರಲ್ಲಿ ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರಬೇಕು, ಮಾಹಿತಿಯನ್ನು ಕೊಟ್ಟಿರಬೇಕು, ಆ ಪ್ರೂಫನ್ನು ಕೊಡಬೇಕು. ಜೊತೆಗೆ ರಾಜಕೀಯ ಪಕ್ಷಗಳು ಕೂಡ ಮತದಾರರಿಗೆ ಕ್ಲಾರಿಫಿಕೇಶನ್ ಕೊಡಬೇಕು, ಯಾಕೆ ಬೇರೆ ಯಾರೂ ಸಿಗಲಿಲ್ಲ, ಯಾಕೆ ಇವರೇ ಇವರೇ ಇವ್ರನ್ನೇ ಕ್ಯಾಂಡಿಡೇಟ್ ಮಾಡೋ ಗತಿ ನಿಮಗೆ ಯಾಕೆ ಬಂತು ಅನ್ನೋದನ್ನು ಮತದಾರರಿಗೆ ರಾಜಕೀಯ ಪಕ್ಷಗಳು ಕೂಡ ಕ್ಲಾರಿಫಿಕೇಶನ್ ಕೊಡಬೇಕು. ಆ ರೂಲ್ಸನ್ನು ಚುನಾವಣಾ ಆಯೋಗ ಅನೌನ್ಸ್ ಮಾಡಿದೆ. ಜೊತೆಗೆ ಜನರು ಕೂಡ ಏನೇ ಕಳ್ಳಾಟಗಳು ಕಂಡು ಬಂದರೂ ಕೂಡ ಚುನಾವಣೆಯಲ್ಲಿ ತುರ್ತಾಗಿ ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನು ಕೊಡ್ಬೋದು. ಚುನಾವಣಾ ಆಯೋಗ ತುರ್ತಾಗಿ ರೆಸ್ಪಾನ್ಸ್ ಮಾಡುತ್ತೆ, ಸ್ಥಳಕ್ಕೆ ಇಮಿಡಿಯೇಟ್ಲಿ ಧಾವಿಸಿ ಅದನ್ನು ಹ್ಯಾಂಡಲ್ ಮಾಡುತ್ತೆ ಅಂತ ಕೂಡ ಚುನಾವಣಾ ಆಯುಕ್ತರು ಹೇಳಿದರು. ಜೊತೆಗೆ ಯಾರಾದರೂ ಚುನಾವಣೆಯಲ್ಲಿ ಹಿಂಸಾಚಾರದಲ್ಲಿ ತೊಡಗಿದ್ರೆ ನಾನ್ ಬೇಲೇಬಲ್ ವಾರೆಂಟ್, ಅಂದರೆ ಜಾಮೀನು ರಹಿತ ಬಂಧನ ವಾರೆಂಟ್ ಜಾರಿಯಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕಳೆದ ಹತ್ತು ಹನ್ನೊಂದು ಎಲೆಕ್ಷನ್ಗಳಲ್ಲಿ ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಹಣವನ್ನು ನಾವು ಸೀಸ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಎಲೆಕ್ಷನಲ್ಲಿ ಇನ್ನಷ್ಟು ಟೈಟ್ ಮಾಡ್ತಾ ಇದ್ದೀವಿ. ಜಿ ಎಸ್ ಟಿ ಅವ್ರನ್ನ ಕೂಡ ಬಳಸ್ಕೊಳ್ತೀವಿ. ಎಲ್ಲೆಲ್ಲಿ ಬಿಲ್ ಆಗ್ತಾ ಇದೆ, ಏನು ಬಿಲ್ ಆಗ್ತಿದೆ, ಎಲ್ಲಿ ಜಾಸ್ತಿ ಯಾವ ವಸ್ತು ಹೋಗ್ತಾ ಇದೆ, ಅದೆಲ್ಲ ಚುನಾವಣಾ ಆಯೋಗಕ್ಕೆ ಅವ್ರು ರಿಪೋರ್ಟ್ ಮಾಡಬೇಕು. ಜೊತೆಗೆ ಬ್ಯಾಂಕ್ಗಳು ಕೂಡ ಎಲ್ಲೆಲ್ಲಿ ಕ್ಯಾಶ್ ಡಿಮಾಂಡ್ ಜಾಸ್ತಿ ಬರ್ತಾ ಇದೆ ಅದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಡೈಲಿ ಬೇಸಿಸ್ನಲ್ಲಿ ರಿಪೋರ್ಟ್ ಮಾಡಬೇಕಾಗತ್ತೆ, ಅಂದರೆ ಚುನಾವಣಾ ಆಯೋಗಕ್ಕೆ. ಜೊತೆಗೆ N P C I, U P ಐಯನ್ನು handle ಮಾಡೋ, ವಾಲೆಟ್ಗಳನ್ನು ಹ್ಯಾಂಡಲ್ ಮಾಡೋ ಎನ್ ಪಿ ಸಿ ಐ ಕೂಡ ಎಲ್ಲೆಲ್ಲಿ ಇಂತಹ ಸಣ್ಣ ಪುಟ್ಟ ಒಂದು ಸಾವಿರ ಎರಡು ಸಾವಿರ ಬಲ್ಕ್ ಟ್ರಾನ್ಸಾಕ್ಷನ್ ಆಗ್ತಾ ಇದೆ, ಅನುಮಾನಾಸ್ಪದ ಟ್ರಾನ್ಸಾಕ್ಷನ್ ಎಲ್ಲ ಆಗ್ತಾ ಇದೆ, ಅದ್ರ ಬಗ್ಗೆ ಡೈಲಿ ಬೇಸಿಸ್ನಲ್ಲಿ ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನು ಕೊಡಬೇಕು. ಪ್ರತಿ ಏರ್ಪೋರ್ಟ್ನಲ್ಲೂ ಕೂಡ ಬಿಗಿ ಭದ್ರತೆಯನ್ನು ಒದಗಿಸಲಾಗುತ್ತೆ, ಚೆಕ್ ಮಾಡಲಾಗುತ್ತೆ, ಪ್ರತಿ ಬ್ಯಾಗನ್ನು ಇಂಚಿಂಚು ಚೆಕ್ ಮಾಡಲಾಗುತ್ತೆ. ಬರೀ ಈ ಕಮರ್ಷಿಯಲ್ ಜೆಟ್ಗಳು ಮಾತ್ರ ಅಲ್ಲ, ಚಾರ್ಟೆಡ್ ಪ್ಲೇನ್ಸ್, ಶ್ರೀಮಂತರು ತಂದು ನಿಲ್ಲಿಸುವಂತಹ ಚಾರ್ಟೆಡ್ ಪ್ಲೇನ್ಗಳನ್ನು ಕೂಡ ಬೇರೆ ಪ್ರಯಾಣಿಕ ವಿಮಾನಗಳ ರೀತಿಯೇ ಅಷ್ಟೇ ಪ್ರೋಟೋಕಾಲ್ನಲ್ಲಿ ಚೆಕ್ ಮಾಡಲಾಗತ್ತೆ, ಇಂಚಿಂಚು ಚೆಕ್ ಮಾಡಲಾಗತ್ತೆ ಅಂತ ಹೇಳಿದ್ದಾರೆ. ರೈಲ್ವೇಸನ್ನು ಕೂಡ ಬಿಡೋದಿಲ್ಲ, ರೋಡ್ಗಳನ್ನು ಕೂಡ ಅಲ್ಲಲ್ಲಿ ನಾವು ಸಿಬ್ಬಂದಿಯನ್ನು ಹಾಕಿ ಪ್ರತಿ ವಾಹನವನ್ನು ಚೆಕ್ ಮಾಡ್ತೀವಿ. ಕೋಸ್ಟ್ ಗಾರ್ಡ್ ಹಾಗೂ ನಶಾ ಸಾಮಗ್ರಿ ನಿಗ್ರಹ ದಳ ಆಗಿರುವಂಥ ಎನ್ ಸಿ ಬಿ ಎಲ್ಲರನ್ನ ಬಳಸ್ಕೊಳ್ತೀವಿ. ಜೊತೆಗೆ ಮಾಧ್ಯಮಗಳಲ್ಲಿ ಮಿಸ್ಇನ್ಫಾರ್ಮೇಷನ್, ಸುಳ್ಳು ಮಾಹಿತಿಯನ್ನು ಹರಡೋಕ್ಕೂ ಕೂಡ ಬಿಡೋದಿಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಹರಡೋಕ್ಕೂ ಬಿಡೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ಜೊತೆಗೆ ಜಾಹೀರಾತುಗಳು ಯಾವುದು, ಸುದ್ದಿ ಯಾವುದು ಅನ್ನೋದನ್ನು ಕ್ಲಿಯರ್ ಆಗಿ ಬೈಫರ್ಕೇಟ್ ಮಾಡಬೇಕು. ಜಾಹೀರಾತುಗಳನ್ನು ಸುದ್ದಿಯ ರೀತಿಯಲ್ಲಿ ಪೇಯ್ಡ್ ನ್ಯೂಸ್ ಕೊಡೋ ಹಾಗಿಲ್ಲ ಅನ್ನೋದನ್ನು ಕೂಡ ಚುನಾವಣಾ ಆಯುಕ್ತರು ಅತ್ಯಂತ ಕಠಿಣ ಶಬ್ದಗಳಲ್ಲಿ ಮಾಧ್ಯಮಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕಡೆದಾಗಿ ಏಳು ಹಂತಗಳಲ್ಲಿ ಯಾಕೆ ಅನ್ನೋ ಪ್ರಶ್ನೆಯನ್ನು ಕೇಳಲಾಯಿತು. ಪ್ರತಿಪಕ್ಷಗಳು ಟೀಕೆ ಮಾಡ್ತಾರಲ್ಲ, ಅಧಿಕಾರದಲ್ಲಿರೋ ಪಕ್ಷಕ್ಕೆ ಅಡ್ವಾಂಟೇಜ್ ಆಗುತ್ತೆ, ಸ್ಟ್ರೆಚ್ ಆದಷ್ಟು ಅಂತ ಹೇಳ್ತಾರಲ್ಲ ಅನ್ನೋ ಪ್ರಶ್ನೆಯನ್ನು ಪತ್ರಕರ್ತರ ಇದ್ದವ್ರು ಕೆಲವರು ಕೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಭಾರತದ ವಿಶಾಲತೆ ನೋಡಿದ್ದೀರಾ ಅನ್ನೋ ಪ್ರಶ್ನೆಯನ್ನು ಚುನಾವಣಾ ಆಯುಕ್ತರು ಕೇಳಿದ್ರು. ಇಷ್ಟೆಲ್ಲ ಡೇಟಾ ಕೊಟ್ಟವಲ್ಲ, ಅದರ ಅರ್ಥ ಏನು? ತುಂಬ ವಿಶಾಲವಾದ ರಾಷ್ಟ್ರ, ಹತ್ತತ್ರ ನೂರು ಕೋಟಿ ಮತದಾರರಿದ್ದಾರೆ. ಕೆಲವು ಕಡೆ ಮರುಭೂಮಿ, ಕೆಲವು ಕಡೆ ಹಿಮಪಾತ, ಕೆಲವು ಕಡೆ ಕಾಡು, ಕೆಲವು ಕಡೆ ಬೆಟ್ಟಗುಡ್ಡ, ಈ ರೀತಿ ಎಲ್ಲ ಇರುವಂಥ ರಾಷ್ಟ್ರ. ಚುನಾವಣಾ ಸಿಬ್ಬಂದಿ, ಸೆಕ್ಯೂರಿಟಿ ಸಿಬ್ಬಂದಿ ಇವರೆಲ್ಲರೂ ಕೂಡ ಹಂತದಿಂದ ಹಂತಕ್ಕೆ, ಹಂತದಿಂದ ಹಂತಕ್ಕೆ, ಒಂದೊಂದು ಕಡೆ ಡ್ಯೂಟಿ ಮುಗಿಸಿ ಇನ್ನೊಂದು ಕಡೆ ಮೂವ್ ಆಗ್ಲಿಕ್ಕೂ ಕೂಡ ಕಮ್ಮಿ ಟೈಮ್ ಇಟ್ಕೊಂಡಿದ್ದೀವಿ ನಾವು. ಇಷ್ಟು ದೊಡ್ಡ ದೇಶದಲ್ಲಿ ನಿಷ್ಪಕ್ಷಪಾತವಾಗಿ, ಶಾಂತಿಯುತವಾಗಿ, ಗಲಾಟೆ ಆಗದಂತೆ ಚುನಾವಣೆ ನಡೆಸೋದು ಸಣ್ಣ ವಿಚಾರ ಅಲ್ಲ, ಅದಕ್ಕೆ ಟೈಮ್ ಬೇಕಾಗತ್ತೆ. ಇದು ಭಾರತದ ಈ ವಿಶಾಲತೆಯಿಂದ ಉಂಟಾಗಿರುವಂತಹ ಚಾಲೆಂಜನ್ನು ಫೇಸ್ ಮಾಡೋಕೆ ನಾವು ಈ ಹಂತಗಳಲ್ಲಿ ಡಿವೈಡ್ ಮಾಡಿದ್ದೀವಿ ಅಂತ ಹೇಳಿದ್ರು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.